ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕೆಲವು ಅರ್ಥಪೂರ್ಣ ಬದುಕಿಗೆ ಹತ್ತಿರವಾದಂಥದ್ದು, ಕೆಲವು ಅರ್ಥಪೂರ್ಣ ಹಿತನುಡಿಗಳು, ನಿತ್ಯ ಸತ್ಯಗಳನ್ನು ಹೇಳ್ತೇನೆ. ಸ್ವಲ್ಪ ನೆಮ್ಮದಿ ಸಿಗುತ್ತೆ ಮನಸ್ಸಿಗೆ ಇಂಥದ್ದನ್ನೆಲ್ಲ ಕೇಳಿದರೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅದನ್ನು ಕ್ಲಿಕ್ ಮಾಡ್ತಾ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಿಮ್ಮ ಸಮಸ್ಯೆಯನ್ನು ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ತಕ್ಕ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸಮಸ್ಯೆನ ಕರೆಕ್ಟಾಗಿ ಡೀಟೇಲಾಗಿ ಬರೆದುಕಳಿಸಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ಹಾಕ್ಬೋದು. ಖಂಡಿತವಾಗ್ಲೂ ರಾಶಿ ನಕ್ಷತ್ರನ ಗುರುತಿಸಿ ಸಮಾಧಾನದ ಮಾತಿನೊಂದಿಗೆ ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆ ಯಾರಿಗಾದರೂ ವಿಶ್ ಮಾಡಬೇಕು ಅಂದರೆ, ನಿಮಗೆ ಯಾರಾದರೂ ಒಳ್ಳೆಯ ರೀತಿಯಲ್ಲಿ ಯಾರಿಗಾದರೂ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ಡೀಟೇಲಾಗಿ ಬರೆದು ಕಳಿಸಿ, ಖಂಡಿತವಾಗ್ಲೂ ನಾನು ವಿಶ್ ಮಾಡಿ ಮಾಡ್ತೇನೆ. ಹಾಗೆಯೇ ಸಮಸ್ಯೆನ ಬರೆದು ಬರೆದು ಕಳಿಸುವಾಗ ಕರೆಕ್ಟಾಗಿ ಬರೆದು ಕಳಿಸಬೇಕು ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಅದು ಕೊಟ್ಟೆ ಕೊಡ್ತೇನೆ ಕರೆಕ್ಟಾಗಿದ್ದರೆ. ಹಾಗೆಯೇ ಅರ್ಥಪೂರ್ಣ ಬದುಕಿಗೆ ಒಂದು ಹತ್ತಿರವಾಗುವಂಥದ್ದು. ಹಾಗೆಯೇ ಹೌದು, ನಮಗೆ ಏನೋ ಒಂದು ಮನಸ್ಸಿಗೆ ಒಂಥರ ನೋವಾದಾಗ, ಒಂಥರ ನೆಮ್ಮದಿ ಇಲ್ಲದಾಗ ಇಂಥೆಲ್ಲ ಮಾತುಗಳನ್ನು ಕೇಳಿದರೆ ಒಂಥರ ಖುಷಿ ಸಿಗುತ್ತೆ. ನೋಡೋಣ, ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೇನೆ. ಕಾಲ ಕೆಟ್ಟಿತೆಂದು ಜನರು ಹೇಳ್ತಾರೆ, ಆದರೆ ಕಾಲ ಕೆಡುವುದಿಲ್ಲ. ಕೆಡುವುದು ಏನು ಗೊತ್ತಾ? ಜನರ ನಡತೆ, ಆಚಾರ ವಿಚಾರ, ಅವರು ಯೋಚನೆ ಮಾಡೋದು ಅಷ್ಟೆ. ಇನ್ನೊಂದು, ಯಾರಿಗೆ ಯಾರೂ ಇಲ್ಲ, ಅವರಿದ್ದಾರೆ ಇವರಿದ್ದಾರೆ ಅನ್ನೋದು ಬರೀ ಮಾತಿಗಷ್ಟೆ. ಎಣ್ಣೆ ಇದ್ದರೆ ತಾನೇ ದೀಪ ಬೆಳಗೋದು, ಆ ಥರನೇ ನಮ್ಮ ಹತ್ರ ಎಲ್ಲ ಇದ್ದಾಗ ಎಲ್ಲರೂ ಇರ್ತಾರೆ, ಏನು ಇಲ್ಲದಾಗ ಯಾರೂ ಇಲ್ಲ, ನಮ್ಮವರೇ ನಮಗೆ ಶತ್ರುಗಳಾಗಿ ಹೋಗ್ತಾರೆ. ಅದನ್ನು ಸ್ವಲ್ಪ ಮನದಲ್ಲಿ ನಾನು ತುಂಬ ಸಲ ಅದನ್ನು ಹೇಳ್ತಾ ಇರ್ತೇನೆ ಅಲ್ವಾ. ರಕ್ತ ಸಂಬಂಧದಲ್ಲಿ ಇರುವಷ್ಟು ಕಟುಕರು, ದ್ವೇಷಿಗಳು ಬೇರೆ ಯಾವ ಸಂಬಂಧದಲ್ಲಿಯೂ ಇರಲಾರರು, ಹೌದು ಅಲ್ವಾ? ಊರಿನವರನ್ನು ನಾವು ದೂರೋದಕ್ಕಿಂತ ನಮ್ಮ ರಕ್ತ ಸಂಬಂಧಿಗಳೇ ನಮಗೆ ಶತ್ರುಗಳಾಗ್ತಾರೆ. ಅವರಿಗಿಂತ ಶತ್ರುಗಳು ಬೇರೆ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ ಅಂದ್ಕೊಳ್ತೇವೆ, ಅಂದ್ಕೊಳ್ಳೋದು ಸತ್ಯ. ಒಬ್ಬರಿಗೆ ಅನ್ಯಾಯ ಮಾಡಿ ಬದುಕುವ ಜನರು ಸ್ವಲ್ಪ ದಿನ ಸುಖವಾಗಿ ಇರ್ಬೋದು ಅಲ್ವಾ, ಅವರ ಟೈಮು ಪರ್ಫೆಕ್ಟ್ ಆಗಿದ್ದಾಗ. ಆದರೆ ಮಾಡಿರ್ತಾರೆ ಅಲ್ವಾ ಬೇರೆಯವರಿಗೆ ಅನ್ಯಾಯ, ಅದನ್ನು ಏನು ಮಾಡುತ್ತೆ, ಅವರು ಮರ್ತಿರ್ಬೋದು, ಆದರೆ ದೇವರು ಕಾಲ ಮರ್ತಿರೋದಿಲ್ಲ. ಅದಕ್ಕೆ ಒಂದಲ್ಲ ಒಂದು ದಿನ ಏನಾಗುತ್ತೆ, ತಕ್ಕ ಶಾಸ್ತಿ ಕೊಟ್ಟೇ ಕೊಡ್ತಾರೆ, ಮತ್ತು ನ್ಯಾಯಕ್ಕೆ ಒಂದಲ್ಲ ಒಂದು ದಿನ ಜಯ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಅನ್ಯಾಯ ಯಾರು ಮಾಡ್ತಾರೆ ಅವ್ರಿಗೇನು ಉತ್ತರ ಕೊಡಲಿಕ್ಕೆ ಹೋಗಬಾರ್ದು ಅಲ್ವಾ. ನಾವು ಉತ್ತರ ಕೊಟ್ಟರೆ ಅದು ಸಮ ಆಗುತ್ತೆ. ಆ ದೇವರು ಕಾಲ ಉತ್ತರ ಕೊಡಬೇಕು, ಅದು ಕರೆಕ್ಟಾಗಿರುತ್ತೆ. ಹೇಳಲಿಕ್ಕೆ ಆಗ ಆಗದಷ್ಟು ರೀತಿಯಲ್ಲೂ ದೇವರು ಉತ್ತರ ಕೊಡ್ತಾರೆ. ಹಾಗೆಯೇ ಕಷ್ಟಗಳು ನಮಗೆ ಎದುರಾದಷ್ಟು ನಾವು ಬಲಿಷ್ಠವಾಗ್ತಾ ಹೋಗ್ತೇವೆ. ಹಾಗಾಗಿ ಕಷ್ಟಗಳನ್ನೇನು ಮಾಡಬೇಕು, ಸುಖವನ್ನು ನಾವು ಯಾವ ಥರ ಸ್ವಾಗತಿಸಿದ ಕಷ್ಟಗಳನ್ನು ಕೂಡ ಸ್ವಾಗತಿಸ, ಅದರಲ್ಲೂ ಒಂದು ಏನಿರುತ್ತೆ ಅದನ್ನು ಒಳ್ಳೆಯ ರೀತಿಯಲ್ಲಿ ನಾವು ತಗೊಂಡ್ರೆ ಯಾವುದೇ ಸುಖ ಆಗಲಿ, ದುಃಖ ಆಗಲಿ, ಕಷ್ಟ ಆಗಲಿ, ಅದರಲ್ಲಿ ಏನೋ ಒಂದು ಇರುತ್ತೆ ಅಲ್ವಾ. ಅದು ನಮಗೆ ಕಷ್ಟಗಳಾಗಿ ತೋರೋದೇ ಇಲ್ಲ. ನಾವು ಅದಕ್ಕೆ ಎದುರ್ಕೊಂಡು ಎದುರ್ಕೊಂಡಿದ್ದರೆ ಅದು ಇನ್ನಷ್ಟು ಎದುರಿಸಿ ನಮ್ಮ ಮನಸ್ಥಿತಿ ಹಾಳು ಮಾಡುತ್ತೆ. ಅದನ್ನು ಯಾವುದಕ್ಕೂ ಎಲ್ಲದಕ್ಕೂ ನಾವು ಸಿದ್ಧವಾಗಿದ್ರೇ ಅದು ಎಲ್ಲವನ್ನು ನಾವು ಫೇಸ್ ಮಾಡೋಕ್ಕೆ ಸಾಧ್ಯ. ಅದು ನಮ್ಮ ನಮ್ಮ ಇದಕ್ಕೆ ಬಿಟ್ಟಿರುವಂಥದ್ದು ಅಲ್ವಾ, ವಿವೇಚನೆಗೆ ಬಿಟ್ಟಿರುವಂಥದ್ದು. ಹಾಗೆಯೇ ನಮ್ಮವರಿದ್ದಾರೆ ಅಂತ ಬದುಕುವುದಕ್ಕಿಂತ ನಮ್ಮ ದುಡಿಮೆ ಏನಿದೆ ಅದನ್ನು ನಂಬಿಕೊಂಡು ಬದುಕಿದರೆ ಮಾತ್ರ ಅದು ಒಳ್ಳೆಯದು. ನಮ್ಮವರು ಅಂತ ಯಾರು ಇದರಲ್ಲಿದ್ದರೆ ಮಾತ್ರ ನೆಂಟರು, ಇಲ್ಲ ಅಂದರೆ ಅವರೇ ಶತ್ರುಗಳಾಗಿ ನಮಗೆ ಇನ್ನೇನೇನೇ ಮಾಡಲಿಕ್ಕೆ ಹೋಗ್ತಾರೆ. ಹಾಗೆಯೇ ಒಂದು ಹಂತದವರೆಗೆ ನೋವು ಸಹಿಸಿದ ನಂತರ ಮನುಷ್ಯ ಬ ಮೌನ ಮೌನವಾಗ್ತಾ ಹೋಗ್ತಾನೆ. ಆಮೇಲೆ ಯಾರನ್ನು ದೂಷಿಸುವುದಿಲ್ಲ, ಯಾರಿಂದ ನಿರೀಕ್ಷಿಸುವುದಿಲ್ಲ ಅಲ್ವಾ. ಅಂಥ ಒಂದು ಪರಿಸ್ಥಿತಿ ಅವನಿಗೆ ಬಂದಾಗ ಆ ಥರನೇ ಆಗೋಗುತ್ತೆ ಪ್ರತಿಯೊಬ್ಬರದ್ದು ಒಂದು ಮನಸ್ಥಿತಿ. ಧನ್ಯವಾದಗಳು.